ಸೊ ಈ ತರ ಇದೆ ನಮ್ಮ ಮನೆ, ಸಿಂಪಲ್ ಆಗಿ. ಗೈಸ್, ಇದು ನಮ್ಮ ಮನೆ ನೋಡಿ, ಕೂಡ ನನಗೆ ತೋರಿಸ್ತೀನಿ. ಸೊ ಹಾಯ್ ಎಲ್ರಿಗೂ, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ.
ಚೆನ್ನಾಗಿದ್ದೀರಾ ಅನ್ಕೊಂತೀವಿ.
ಸೊ ಇವತ್ತು ಎಲ್ಲರೂ ಕೇಳ್ತಾ ಇದ್ರಿ, ಅಮ್ಮ ಮನೆ ಹೋಮ್ ಟೂರ್ ತೋರಿಸಿದ್ರಿ ಯಾಕ, ನಿಮ್ಮ ಮನೆ ಯಾವಾಗ ಹೋಮ್ ಟೂರ್ ತೋರಿಸ್ತೀರಾ ಅಂತ. ಸೊ ನಾವು ಬ್ಯಾಂಗ್ಳೂರಲ್ಲಿ ಇದ್ದಿದ್ದ ಕಾರಣಕ್ಕೆ ನಾವು 2 ಮಂತ್ಸ್ ಅಲ್ಲಿ ನನಗೆ ಟ್ರೈನಿಂಗ್ ಇತ್ತು. ಸೊ ಹಾಗಾಗಿ ಅಲ್ಲಿಂದ ಇಲ್ಲಿ ಬಂದು ಇವಾಗ ಹೋಮ್ ಟೂರ್ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು, ಸೊ ಟ್ರೈನಿಂಗ್ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದ್ವಿ. ಸೊ ಇಲ್ಲಿಂದನೇ ವರ್ಕ್ ಮಾಡ್ಬೋದು ನಾವು, ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು ನಾನು. ಸೊ ಹಾಗಾಗಿ ಇವಾಗ ನಮ್ಮ ಮನೆಗೆ ಬಂದಿದ್ದೀವಲ್ಲ, ಸೊ ನಮ್ಮನೆ ಹೋಮ್ ಟೂರ್ನ ಇವತ್ತು ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ನಮ್ಮ ಮನೆ ಹೇಗಿದೆ ಅಂತ ತೋರಿಸ್ತೀವಿ, ಬನ್ನಿ.
ಬನ್ನಿ ಗೈಸ್, ಇದು ನಮ್ಮ ಮನೆ ನೋಡ್ತಾ ಇದ್ದೀರಲ್ವಾ, ಇದು ಸಿಂಗಲ್ ಫ್ಲೋರ್ ಅಷ್ಟೇ, ಮೇಲೆ ಯಾವುದೇ ಫ್ಲೋರ್ ಇಲ್ಲ. ಸೊ ಇದು ನಮ್ಮ ಮನೆ. ಇವಾಗ ಎಂಟ್ರಿ, ಇದು ಗೇಟು. ಸೊ ಗೇಟ್ ಹತ್ರದಲ್ಲೇ ರೋಸ್ ಗಿಡ, ಹಾಗೆ ಇಲ್ಲೊಂದು ಮನಿ ಪ್ಲಾಂಟ್ ಇಟ್ಕೊಂಡಿದೀವಿ. ಸೊ ಇವಾಗ let's come, ಒಳಗಡೆ ಹೋಗೋಣ. ಗೇಟಿಂದ ಒಳಗಡೆ ಬರ್ತಾ ಇದ್ದಂಗೆ ಇದು ಪಾರ್ಕಿಂಗ್ ಏರಿಯಾ. ಸೊ ಇಲ್ಲೊಂದು ತುಳಸಿ ಗಿಡ ಇದೆ, ಹಾಗೆ ಇಲ್ಲಿ ಗಾಡಿ ನಿಲ್ಸ್ಕೊಂತೀವಿ. ಸೊ ಒಂದ್ ಗಾಡಿ ಆಚೆ ಇದೆ, ಒಂದು ಗಾಡಿ ಬೆಂಗಳೂರಲ್ಲಿದೆ. ಸೊ ಹಾಗಾಗಿ ಇಲ್ಲೊಂದು ವಾಶ್ರೂಮ್ ಇದೆ, ಮತ್ತೆ ನಾನು ನಿಮ್ಗೆ ವಾಶ್ರೂಮ್ನ ತೋರಿಸ್ತೀನಿ. ಇದು ಎಂಟ್ರಿ, ಮನೆಗೆ ಹೋಗೋದಕ್ಕೆ ಎಂಟ್ರಿ ಡೋರ್ ಇದು. ಆ ಡೋರ್ ಪಕ್ಕದಲ್ಲಿ ಈ ತರ ವಿಂಡೋನ ಕೊಟ್ಟಿದ್ದಾರೆ, 3 ಸ್ಟೆಪ್ ವಿಂಡೋನ ಕೊಟ್ಟಿದ್ದಾರೆ. ಸೊ ಬನ್ನಿ ಒಳಗಡೆ ಎಲ್ರು. ಗೈಸ್ ಬನ್ನಿ ಒಳಗಡೆ, ನಮ್ಮ ಮನೆ ಒಳಗಡೆ ನೋಡ್ತಾ ಇದ್ರಲ್ವಾ, ಇದು ನಮ್ಮ ಮನೆ. ಸಿಂಪಲ್ ಆಗಿದೆ. ಸೊ ನಾನು ನಿಮ್ಗೂ ಕೂಡ ಸಿಂಪಲ್ ಆಗಿ ತೋರಿಸ್ತಾ ಇದ್ದೀನಿ, ನಾವೇನು ರೆಡಿ ಮಾಡಿಲ್ಲ. ನಾರ್ಮಲ್ ಆಗಿ ಮನೆ ಡೈಲಿ ಹೇಗಿರುತ್ತೆ ಹಾಗೆ ತೋರಿಸ್ತಾ ಇದೀವಿ. ಇವತ್ತು ಗುರುವಾರ ಆಗಿರೋದ್ರಿಂದ ನಾರ್ಮಲ್ ಪೂಜೆ ಎಲ್ಲ ಆಗಿದೆ, ರಾಯರು ಪೂಜೆ ಎಲ್ಲ ಆಗಿದೆ. ಸೊ ಎಂಟ್ರಿ ಆಗ್ತಾ ಇದ್ದಂಗೆ ಹಾಲಲ್ಲಿ ನಾರ್ಮಲ್ ಸೋಫಾ ಇದೆ, ಹಾಗೆ ಇಲ್ಲೊಂದು ಟೇಬಲ್ ಇದೆ, ಹಾಗೆ ಇದು ಬಂದು ಟಿವಿ ಏರಿಯಾ. ಎಲ್ಲರೂ ಮನೆ ತರ ನಮ್ಮ ಮನೆಯಲ್ಲೂ ಟಿವಿ ಏರಿಯಾದಲ್ಲಿ ನಾರ್ಮಲಿ ಫೋಟೋಸು, ಹಾಗೆ ಪ್ರೈಸಸ್ಸು, ಡಿಸೈನ್ ಆಗಿ ಏನಾದ್ರು ಗೊಂಬೆಗಳು ಆ ಥರದ್ದೆಲ್ಲ ಇಟ್ಕೊಂಡಿದೀವಿ, ಡಾಲು ಇದೆಲ್ಲ. ಸೊ ಹಾಗೆ ಮೊಬೈಲ್, ನಮ್ದು ಮೊಬೈಲ್ ಪೌಚಸ್, ಬಾಕ್ಸಸ್ಗಳು, ಖಾಲಿ ಬಾಕ್ಸು, ಬಟ್ ಮೊಬೈಲ್ ನಮ್ದು 3 ಜನದ್ದು ಮೊಬೈಲು, ಸಾರಿ ಇಬ್ರದ್ದು ಮೊಬೈಲು, ಮೇಕಪ್ ಸರ್ಟಿಫಿಕೇಟ್ ಕೂಡ ಎಲ್ಲ ಇಟ್ಕೊಂಡಿದ್ದೀನಿ. ಇದಿಷ್ಟೇ ಟಿವಿ ಏರಿಯಾ ನಾರ್ಮಲ್ ಎಲ್ಲರ ಮನೇಲಿ ಹೇಗಿರುತ್ತೆ ಆ ಥರನೇ ಇದೆ. ಸೊ ನಾವಿವಾಗ ಒಳಗಡೆ ಹೋಗೋಣ ಬನ್ನಿ. ಇದು ಬಂದು ನಮ್ಮ ಕಿಚನ್, ನಾನು ಅಡುಗೆ ಮಾಡುವಂತ ಮನೆ ಇದು. ಅಡುಗೆ ಮನೆ ಅಂದ್ರೆ ತುಂಬಾನೇ ಸ್ಪೇಸ್ ಜಾಸ್ತಿನೇ ಇದೆ ಇಲ್ಲಿ ಈ ಒಂದು ಅಡುಗೆ ಮನೆಯಲ್ಲಿ. ಸೊ ಅಲ್ಲಿ ಫ್ರಿಡ್ಜ್ ಇದೆ, ಹಾಗೆ ಇಲ್ಲಿ ವಾಟರ್ ಬಾಟಲು, ಹಾಗೆ ರಿಂಗ್ ಲೈಟ್ ಬಂದು ನಾವು ವಿಡಿಯೋ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಸೊ ಕುಕಿಂಗ್ ಏನಾದ್ರು ಮಾಡ್ಬೇಕಾದ್ರೆ ಯೂಸ್ ಮಾಡ್ತೀವಿ. ಹಾಗೆ ಅನ್ನ ಸಾಂಬಾರ್ ಮಧ್ಯಾಹ್ನ ಮಾಡಿದ ಹಾಗೆ ಇದೆ. ಹಾಗೆ ಸುಮ್ಮನೆ ಇಲ್ಲಿ ಜಸ್ಟ್ ಹಾಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ರಮೇಶ್ ಅವರು ಪ್ಲಾನ್ ಮಾಡಿದ್ದಾರೆ ನೋಡಿ. ಇದು ಫುಲ್ ಲೀವ್ಸು, ಹಾಗೆ ಇದು ಬಂದು ಚಿಕ್ಕಪೇಟೆಯಿಂದ ತಂದಿದ್ದು, ಟಿವಿ ಹತ್ರ ಹಾಕಿದೀವಲ್ವಾ, ಸೊ ಅದ್ರಲ್ಲಿ ಸ್ವಲ್ಪ ಮಿಕ್ಕಿತ್ತು, ಅದನ್ನ ಇಲ್ಲಿ ಕವರ್ ಮಾಡಿದೀವಿ, ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಅಷ್ಟೇ. ಹಾಗೆ ಇಲ್ಲಿ ಪಾತ್ರೆ ಎಲ್ಲ ಕ್ಲೀನ್ ಆದ್ಮೇಲೆ ಇದಕ್ಕೆ ಪಾತ್ರೆನ ಸ್ಟೋರ್ ಮಾಡಿಕೊಂತೀನಿ. ಹಾಗೆ ಕಿಚನ್ ಆಪೋಸಿಟ್ ಆಗಿ ಬೆಡ್ರೂಮ್ ಇದೆ, ಓಕೆನಾ. ಕಿಚನ್ ಆಪೋಸಿಟ್ ಅಲ್ಲೇ ಒಂದು ಬೆಡ್ರೂಮ್ ಇದೆ. ಸೊ ಇಲ್ಲಿ ಮೇಕಪ್ ಏರಿಯಾ, ಸೊ ಮಿರರ್ ಎಲ್ಲ ಇದೆ, ಹಾಗೆ ಮಂಚ ಇದೆ. ಸೊ ನಾವ್ ಇಲ್ಲಿಕ್ಕಿಂತ ಜಾಸ್ತಿ ಹಾಲಲ್ಲಿ ಮಲಗೋದು ಜಾಸ್ತಿ, ಹಾಲು ಆಮೇಲೆ ಸಮ್ಮರ್ ಟೈಮಲ್ಲಿ ಟೆರಸ್ ಮೇಲೆ ಮಲಗೋದು ಜಾಸ್ತಿ. ಸೊ ಇಲ್ಲೊಂದು ಕಬೋರ್ಡ್ ಕೊಟ್ಟಿದ್ದಾರೆ, ಒಂದೇ ಕಬೋರ್ಡ್ ಈ ರೂಮಲ್ಲಿ, ಪಕ್ಕದ ರೂಮಲ್ಲಿ ಒಂದು ಕಬೋರ್ಡ್ ಇದೆ. ಸೊ ಈ ಮನೆ ಬಂದು ಡಬಲ್ ಬೆಡ್ರೂಮು. ಸೊ ಸಿಂಪಲ್ ಆಗಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ವಿಡಿಯೋ ಲೆಂತ್ ಮಾಡೋದು ಬೇಡ. ಹಾಗೆ ಇದು ಬಂದ್ರೆ ನಮ್ಮ ರಾಯರು ಇರುವಂತ ಜಾಗ, ಇದು ಬೃಂದಾವನ ಇದ್ದಂಗೆ ನಮಗೆ. ಸೊ ಇವತ್ತು ಗುರುವಾರ ಪೂಜೆ ಎಲ್ಲ ಆಗಿದೆ. ರಾಯರು ನೋಡಿ ಪ್ರತಿ ಸರಿ ಹೂ ಕೊಟ್ಟಿರ್ತಾರೆ ನಮಗೆ, ಯಾವಾಗ ನಾನು ವಿಡಿಯೋ ಮಾಡಿದ್ರು ಆ ಹೂ ಬಿದ್ದೇ ಬಿದ್ದಿರುತ್ತೆ. ಸೊ ರಾಯರಿಗೆ ಹೋಗ್ಬೇಕು ಇವಾಗ ದೇವಸ್ಥಾನಕ್ಕೆ, ಟೈಮ್ ಆಗಿದೆ.
ಇವಾಗ ದೇವಸ್ಥಾನಕ್ಕೂ ಕೂಡ ಹೋಗ್ಬೇಕು. ದೇವ್ರ ಮನೆ ಬಿಟ್ಟು ಹಾಗೆ ಪಕ್ಕದಲ್ಲಿ, ದೇವ್ರ ಮನೆ ಪಕ್ಕದಲ್ಲಿ ಇನ್ನೊಂದು ಬೆಡ್ರೂಮ್ ಇದೆ. ಸೊ ನಾನು ಹೇಳ್ದಲ್ವ, ಟೋಟಲಿ 2 ಬೆಡ್ರೂಮ್ಸ್ ಈ ಮನೇಲಿ ಅಂತ ಹೇಳ್ಬಿಟ್ಟು. ಸೊ ಈ ಬೆಡ್ರೂಮ್ ಬಂದು ಇಲ್ಲಿ ವರ್ಕ್ ಏನಾದರೂ ಮಾಡ್ಕೊಳಕ್ಕೆ ಸಿಸ್ಟಮ್ ಹೊಂದಿಕೊಂಡಿದೀವಿ. ಲ್ಯಾಪ್ಟಾಪು ಸಿಸ್ಟಮ್ ಎರಡು ಇದೆ, ಯಾವ್ದ್ರಲ್ಲಾದ್ರೂ ವರ್ಕ್ ಮಾಡ್ಕೊಬೋದು. ಹಾಗೆ ಇಲ್ಲೊಂದು ಕಬೋರ್ಡ್ ಇದೆ. ಸೊ ಇದೊಂದು ಕಬೋರ್ಡು, ಅದೊಂದು ಕಬೋರ್ಡ್, ಎರಡು ಕಬೋರ್ಡ್ ಇದೆ. ಸೊ ಅಂದ್ರೆ ಈ ರೂಮ್ಗೆ ಮಂಚ ಏನೂ ಹಾಕಿಲ್ಲ, ಹಾಗೆ ಇದೆ. ಯಾರು ಗೆಸ್ಟ್ ಬಂದ್ರೆ ಎಲ್ಲರೂ ಕೂಡ ಹಾಲಲ್ಲೇ ಮಲಗ್ತಾರೆ. ಸೊ ಈ ರೂಮ್ಗೆ ಮಂಚ ತಗೋಬೇಕು, ಬಟ್ ನಾವು ಸ್ಟಿಲ್ ಇನ್ನೂ ತಗೊಂಡಿಲ್ಲ. ನಮಗೆ ಕೆಲಸ ವರ್ಕ್ ಮೇಲೆ ಬ್ಯುಸಿ ಇರ್ತೀವಿ. ಸೊ ಹಾಗಾಗಿ ಅದಕ್ಕೆಲ್ಲ ಪ್ಲಾನ್ ಮಾಡೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಇಲ್ಲಿ ಬಂದ್ರೆ ವಾಶ್ರೂಮ್ ಇದೆ. ಸೊ ಇದು ನಾರ್ಮಲಿ ವಾಶ್ರೂಮ್, ಹೊರಗಡೆ ಒಂದಿದೆ ವಾಶ್ರೂಮು, ಮನೆ ಒಳಗಡೆ ಒಂದಿದೆ. ಇವಾಗ ನೋಡಿದ್ರಿ ಅಲ್ವಾ, ಎರಡು ಬೆಡ್ರೂಮು, ಹಾಗೆ ಒಂದು ದೇವ್ರ ಮನೆ, ಕಿಚನ್, ಒಂದು ವಾಶ್ರೂಮು, ಹೊರಗಡೆ ಒಂದು ವಾಶ್ರೂಮ್ ಇದೆ, ಹಾಲು. ಸೊ ಆ ಡೈರೆಕ್ಷನ್ ಇಂದ ನೋಡಿ ನಮ್ಮ ಮನೆ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಗೇಟ್ ಎಲ್ಲ ಕಾಣಿಸುತ್ತೆ ಹೊರಗಡೆ. ಸೊ ಗೇಟ್ ಕೂಡ ಕ್ಲೋಸ್ ಮಾಡಿಲ್ಲ, ಮಾಡಬೇಕು. ಸೊ ಈ ತರ ಇದೆ ನಮ್ಮ ಮನೆ, ಸಿಂಪಲ್ ಆಗಿದೆ ಮನೆ. ಮನೆ ಹೇಗಿದೆ ಅಂತ ಕಮೆಂಟ್ ಮಾಡೋದು ಮಾತ್ರ ನೀವು ಖಂಡಿತ ಮರೆಯಕ್ಕೆ ಹೋಗ್ಬೇಡಿ, ಓಕೆನಾ? ಸಿಂಪಲ್ ಆಗಿದೆ, ಸಿಂಪಲ್ ಆಗಿ ತೋರಿಸಿದೀನಿ. ಯಾರಿಗೆಲ್ಲ ಈ ತರ ಸಿಂಪಲ್ ಆಗಿರೋ ಮನೆ ಇಷ್ಟ ಕಮೆಂಟ್ ಮಾಡಿ. ಓಕೆ, ನಾವು ಇವಾಗ ಏನ್ ಗೊತ್ತಾ, ಹೊರಗಡೆ ಬಂದಿದ್ದೀವಿ. ಸೊ ಹೊರಗಡೆ ಒಂದು ವಾಶ್ರೂಮ್ ಇದೆ ಅಂತ ಹೇಳಿದೆ ನಿಮಗೆ. ಸೊ ಇದು ಬಂದು ಹೊರಗಡೆ ಇರುವಂತ ವಾಶ್ರೂಮ್. ಸೊ ಇದನ್ನ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡಲ್ಲ, ಓನ್ಲಿ ವಾಷಿಂಗ್ ಮಿಷಿನ್ ಮಾತ್ರ ನಾವು ಇದನ್ನ ಯೂಸ್ ಮಾಡೋದು. ಬಟ್ಟೆ ಎಲ್ಲ ಹಾಕಿದ್ವಿ, ವೈಟ್ ಬಟ್ಟೆ ಮಾತ್ರ ಹಾಗೆ ಇಟ್ಟಿದ್ವಿ, ಸಪ್ರೇಟ್ ಹಾಕ್ಬೇಕಲ್ವಾ. ಸೊ ಹಾಗಾಗಿ ಆ ಬಟ್ಟೆ ಹಂಗೆ ಇಟ್ಟಿದ್ವಿ, ಮತ್ತೆ ಹಾಕೋಣ ಅಂತ ಹೇಳ್ಬಿಟ್ಟು. ಇವಾಗ ನಾವು ಟೆರಸ್ಗೆ ಹೋಗೋಣ. ಟೆರಸ್ ಹೇಗಿದೆ ತೋರಿಸ್ತೀನಿ ಬನ್ನಿ. ಎಷ್ಟು ಪೀಸ್ ಆಗಿದೆ ನೋಡಿ ಟೆರಸ್. ಇನ್ನು ಮೇಲೆ ಹೋಗ್ಬೇಕು. ಇಲ್ಲಿಂದ ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿಂದನೂ ಚೆನ್ನಾಗಿದೆ. ಹಾಗೆ ಇನ್ನು ಬನ್ನಿ ಮೇಲೆ ಇದೆ. ಸೊ ಇದು ನಮ್ಮ ಮನೆಯ ಟೆರಸ್, ಎಷ್ಟು ಪೀಸ್ ಆಗಿದೆ ನೋಡಿ. ನೈಟಲ್ಲಿ ಕೂಡ ನಾವು ವಿಡಿಯೋ ಮಾಡಿದ್ದೀನಿ, ನಾನು ನಿಮಗೆ ತೋರಿಸ್ತೀನಿ ವಿಡಿಯೋ. ಪ್ರತಿ ಸಲ ವಿಡಿಯೋ ಮಾಡಬೇಕು ಕೂಡ ಟೆರಸ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ಥರ ಇದೆ ನೋಡಿ. ಎಲ್ಲ ಮನೆಗಳು ಆಲ್ಮೋಸ್ಟ್ ಇಲ್ಲೆಲ್ಲ ಸಿಂಗಲ್ ಮನೆಗಳೇ. ಸೊ ಪೀಸ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಯಾರ್ದು ಡಿಸ್ಟರ್ಬೆನ್ಸ್ ಇರಲ್ಲ, ಯಾರ್ದು ತೊಂದರೆ ಇರಲ್ಲ, ಏನೂ ಇರಲ್ಲ. ಸೊ ಸಿಂಗಲ್ ಮನೆಗಳೇ ಜಾಸ್ತಿ. ಈ ಮನೆ ಯಾರು ಬಂದಿಲ್ಲ, ಈ ಮನೆ ಸೇಲ್ಗಿದೆ ನೋಡಿ, ಯಾರಾದ್ರೂ ಬರ್ತೀರಾ ಬನ್ನಿ. ಹಾಗೆ ಇಲ್ಲಿ ಈ ಸೈಡು ಅಷ್ಟೇ ಸಿಂಗಲ್ ಮನೆಗಳೆಲ್ಲ. ಸೊ ಇನ್ನು ಅಲ್ಲಿ ಕ್ರಿಕೆಟ್ ಎಲ್ಲ ಆಡ್ತಾ ಇರ್ತಾರೆ, ಅಲ್ಲಿ ಕೆರೆ ಎಲ್ಲ ಇದೆ, ಅದ್ರ ಮೇಲೆ ವಾಕಿಂಗ್ ಕೂಡ ಮಾಡ್ತಾ ಇರ್ತಾರೆ. ಸೊ ಇಲ್ಲಿಂದ ರಮೇಶ್ ಅವ್ರ ಆಫೀಸ್ ಕೂಡ ಕಾಣಿಸುತ್ತೆ, ಬಟ್ ಇವಾಗ ಇನ್ನೂ ಲೈಟ್ ಹಾಕಿಲ್ಲ, ಅವ್ರು ಲೈಟ್ ಹಾಕಿದ್ಮೇಲೆ ಕಾಣಿಸುತ್ತೆ ನೋಡಿ. ಇಲ್ಲಿಂದ ಬೆಂಗಳೂರು ಕಾಣಿಸುತ್ತೆ, ಈಶಾ ಫೌಂಡೇಶನ್ ಕಾಣಿಸುತ್ತೆ, ಚಿಕ್ಕಬಳ್ಳಾಪುರ ಕಾಣಿಸುತ್ತೆ, ಎಲ್ಲ ಕಾಣಿಸುತ್ತೆ. ನಮ್ಮ ಅತ್ತೆ ಮನೆ ಕಾಣಿಸುತ್ತೆ, ಎಲ್ಲರ ಮನೆ, ರಮೇಶ್ ಅವ್ರ ಮನೆ ಕಾಣಿಸುತ್ತೆ. ಯಾವ್ದು ಕಾಣಲ್ಲ, ಜಸ್ಟ್ ಇಲ್ಲಿಂದ ನೋಡಿದ್ರೆ ಒಂಥರ ಪೀಸಾಗಿ ಚೆನ್ನಾಗಿದೆ ಅಂತ ಹೇಳಿ, ವ್ಯೂ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಹಿಂದೆ, ನನ್ನ ಹಿಂದೆ ನೋಡಿ ಚೆನ್ನಾಗಿದೆ. ಸೊ ಇದು ಟೆರಸ್ ನಮ್ಗೆ ತುಂಬಾ ಇಷ್ಟ. ಇನ್ನೊಂದೇನು ಗೊತ್ತಾ, ತಿರುಪತಿ ಕಾಣಿಸ್ತಿದೆ ನೋಡಿ, ಟೆಂಪಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಗೋಪುರ. <laughs> ತಿರುಪತಿ ಲೈಕ್ ದೇವಸ್ಥಾನ ಅಷ್ಟೇ, ಏನು ಏನು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅದು.
ವೆಂಕಟರಮಣ ಸ್ವಾಮಿನೇ ಅದು.
ಸೊ ಗೋಪುರ ಕಾಣಿಸ್ತಾ ಇದೆ ನೋಡಿ, ಅಂದ್ರೆ ತಿರುಪತಿ ಅಲ್ಲ, ದೇವಸ್ಥಾನ, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಷ್ಟೇ.
ಸೇಮ್ ವೆಂಕಟರಮಣ ಸ್ವಾಮಿ ಇಲ್ಲಿ.
ಸೊ ಅದು ದೇವಸ್ಥಾನ, ದೊಡ್ಡ ದೇವಸ್ಥಾನ. ಈ ಕಡೆ ಹಳ್ಳಿಗೆಲ್ಲ ಅದೇ ತುಂಬಾ ಫೇಮಸ್ ದೇವಸ್ಥಾನ, ಗಡ್ದಿಮ್ ದೇವಸ್ಥಾನ. ಒಂದ್ಸಲಿ ಪೂರ್ತಿ ವ್ಯೂ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು.
ಗೈಸ್, ಫೈನಲಿ ನಾವು ಹೋಮ್ ಟೂರ್ ವಿಡಿಯೋ ಮಾಡಿದ್ವಿ. ನಮ್ಮ ಮನೆ Home tour ವಿಡಿಯೋ ಮಾಡಿದ್ವಿ.
ನಮ್ಮನೆ ನಮ್ಮನೆ ಮಾಡಿದ್ದೀವಿ.
ಸೊ I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನೂ ಚೆನ್ನಾಗಿ ಸಪೋರ್ಟ್ ಮಾಡಿ. ಸೊ ನಾವಿನ್ನೂ ಕಾಣಿಸ್ಕೊಂಡು ಇವಾಗ ತಾನೇ ನಾವು ಜಾಸ್ತಿ ಎಫರ್ಟ್ ಆಗ್ತಾ ಇರೋದು ಯೂಟ್ಯೂಬ್ ವಿಡಿಯೋಗೆ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ನಿಮ್ಮ ಫ್ರೆಂಡ್ಸ್ಗೆ ಆದಷ್ಟು ಶೇರ್ ಮಾಡಿ ವಿಡಿಯೋಗಳು, ಎಲ್ಲರೂ ನೋಡಲಿ ನಮ್ಮ ವಿಡಿಯೋಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ ತುಂಬ ಜನ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಬಾಯ್.
ಮಾತಾಡಿ, ಓಕೆನಾ?
ಎಲ್ಲರಿಗೂ ಬಾಯ್. ನಮ್ಮ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ ಎಲ್ರಿಗೂ bye, love you all.
Bye bye.
So ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so.